Nariyal Amma ಎಂದು ಕರೆಯಲ್ಪಡುವ ಕೆ.ಚೆಲ್ಲಮ್ಮಾಳ್ ದಕ್ಷಿಣ ಅಂಡಮಾನ್ನ Rangachang ನವರು. ಸಾವಯವ ತೆಂಗಿನ ತೋಟಕ್ಕೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ ಅವರು ಈ ಬಾರಿಯ Padma Shri ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವರು ತಮ್ಮ ಹತ್ತು ಎಕರೆ ಭೂಮಿಯಲ್ಲಿ ಸಾವಯವವಾಗಿ ತೆಂಗು ಬೆಳೆಯುವುದರ ಜೊತೆಗೆ ಲವಂಗ, ಶುಂಠಿ, ಅನಾನಸ್, ಬಾಳೆ ಮುಂತಾದ ಬೆಳೆಗಳೊಂದಿಗೆ ಅಂತರ ಬೆಳೆ ಪದ್ಧತಿಯನ್ನು ಬಳಸಿಕೊಂಡಿದ್ದಾರೆ. ಈ ಮೂಲಕ ನೂರ ಐವತ್ತಕ್ಕೂ ಹೆಚ್ಚು ರೈತರು ಇದನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಣೆಯಾಗಿದ್ದಾರೆ. ತೆಂಗು ಮತ್ತು ತಾಳೆ ಮರಗಳ ಹಾನಿ ನಿಯಂತ್ರಣ ಕ್ರಮಗಳಿಗೆ ನವೀನ ಮತ್ತು ಆರ್ಥಿಕ ಪರಿಹಾರಗಳನ್ನು ರೂಪಿಸಿರುವ ಇವರು ವರ್ಷಕ್ಕೆ ಇಪ್ಪತ್ತೇಳು ಸಾವಿರ ತೆಂಗಿನಕಾಯಿ ಕೊಯ್ಲು ಮಾಡುತ್ತಾರೆ. ಎರಡು ಹೆಕ್ಟೇರ್ ತೆಂಗಿನ ತೋಟದೊಂದಿಗೆ ನಾಲ್ನೂರ ಅರವತ್ತು ತಾಳೆ ಮರಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಮಳೆಯ ನಂತರದ ಅವಧಿಯಲ್ಲಿ ಮಣ್ಣಿನಲ್ಲಿ ತೇವಾಂಶವನ್ನು ಕಾಪಾಡಲು ತೋಟದಲ್ಲಿ ಮಲ್ಚಿಂಗ್ ಆಗಿ ತೆಂಗಿನ ಎಲೆಗಳು ಮತ್ತು ಸಿಪ್ಪೆಗಳನ್ನು ಬಳಸುತ್ತಾರೆ. ಹಾಗೆಯೇ ಹಾನಿಕಾರಕ ರಾಸಾಯನಿಕಗಳ ಬದಲಿಗೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ತಂತ್ರವನ್ನು ಅಳವಡಿಸಿಕೊಂಡಿದ್ದಾರೆ. Chellammal ಕೇವಲ ಆರನೇ ತರಗತಿಯವರೆಗೆ ಮಾತ್ರ ಓದಿದ್ದಾದರೂ ಕಳೆದ ಐದು ದಶಕಗಳಿಂದ ಕೃಷಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಾ ಬಂದಿದ್ದಾರೆ.